ಎಲ್ಲೇ ಹೋದ್ರು ಬಂದ್ರು ಕೂಡ ಈಗ ಈ ಒಂದು ರಿಂಗ್ ದೊಡ್ಡ ಮಟ್ಟದ ಸೌಂಡ್ ಆಗ್ತಾ ಇದೆ. ರಿಂಗ್ ನೋಡಿದಾಗ ಅದು ಹಾರ್ಟ್ ಸಿಂಬಲ್ ಬೇರೆ ಕೂಡ ಇದೆ, ಜನ ಕೂಡ ಟ್ರೋಲ್ ಕೂಡ ಮಾಡ್ತಾರೆ.
I love myself. I love myself ಅಂತ.
ಎಂಗೇಜ್ ಆಗಿದ್ದಾರೆ ಹೇಗೆ?
That is no personal questions here. I want theatrical. ನನ್ ಕಮ್ ಬ್ಯಾಕ್ ಇದ್ರೆ ಅದು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಇರ್ಬೇಕಂತ ನಾನು ಇಷ್ಟಪಡ್ತೀನಿ.
ರಮ್ಯಾ ಅವರು ಯಾವತ್ತೂ ಸಿನಿಮಾ ಇಂಡಸ್ಟ್ರಿ ಸಪೋರ್ಟಿವ್ ಆಗಿರುವಂತವ್ರು, ಸಾಕಷ್ಟು ವಿಚಾರಗಳು. ಆದ್ರೆ ಈಗ ಒಂದು ಸಂದರ್ಭಕ್ಕೆ ಅಂದ್ರೆ ಕೋರ್ಟ್ ಹೋಗಿ ಬಂದಿರುವಂತದ್ದು ಮೇಡಮ್, ಏನಾಯ್ತು?
ಯಾವ ಸಂದರ್ಭ? ಅಲ್ಲಿ ನನಗಪ್ಪ ಮೋಸ ಆಗಿರೋದು. ನಾನ್ ಫೈಟ್ ಮಾಡದಿದ್ರೆ ನನಗೋಸ್ಕರ ಯಾರು ಫೈಟ್ ಮಾಡ್ತಾರೆ?
ಮೇಡಮ್, ಏನಾಯ್ತು?
ಸೊ ಇಷ್ಟೇಪ್ಪ ನಾನು ಹೇಳಕ್ ಇಷ್ಟಪಡೋದು, because see, the matter is sub judice. ನಾನು ಅದ್ರ ಬಗ್ಗೆ ಜಾಸ್ತಿ ನಾನು ಕಾಮೆಂಟ್ ಮಾಡೋಕ್ಕಾಗಲ್ಲ. ನಮ್ದೊಂದು ಅಗ್ರಿಮೆಂಟ್ ಇತ್ತು, ಆ ಅಗ್ರಿಮೆಂಟ್ ಪ್ರಕಾರ ಅವರು ನಡ್ಸ್ಕೊಳ್ಳಿಲ್ಲ. ಓಕೆ, ಅದನ್ನ ಅವರು ಒಪ್ಕೊಂಡು ಕೂಡ ಇದ್ದಾರೆ. ನಿತಿನ್ ಅವರು ನನ್ನ ಜೊತೆ DM ಆಗ್ಲಿ ಅಥವಾ ನನ್ನ ಸ್ಟಾಫ್ ಅವ್ರ ಜೊತೆ ಕೂಡ ಅವರು ಒಪ್ಕೊಂಡಿದ್ದಾರೆ, ನಾವು ಯೂಸ್ ಮಾಡಲ್ಲ ಅಂತ ಫುಟೇಜ್ನ. ಆದ್ರೂ ಕೂಡ ನನಗೆ I was quite shocked. 10 ದಿನ ಸಿನಿಮಾ ರಿಲೀಸ್ ಆಗೋಕ್ಕಿಂತ ಮುಂಚೆನೆ ಅವರು ಟ್ರೇಲರ್ ರಿಲೀಸ್ ಮಾಡಿದ್ರು. ಅದರಲ್ಲಿ they had used my portion, which is absolutely wrong. ಆ ಪ್ರಿಲಿಮಿನರಿ ವ್ಯೂ ನಲ್ಲಿ ಕೋರ್ಟ್ ಅವರೇ ಹೇಳಿದ್ದಾರೆ that breach of contract ಆಗಿದೆ ಅಂತ ಅವ್ರು ಒಪ್ಕೊಂಡಿದ್ದಾರೆ. ಅಂಡ್ ಹಾಗಾಗಿ ಅವರು 50 ಲಕ್ಷ ಡೆಪಾಸಿಟ್ ಮಾಡಕ್ ಹೇಳಿದ್ರು ಕೋರ್ಟ್ ಅವರು. So it has been done. ಈಗ ಏನ್ ಪ್ರೊಸೀಜರ್ಸ್ ನಡಿಬೇಕು ಅಂದ್ರೆ ಕ್ರಾಸ್ ಎಕ್ಸಾಮಿನೇಷನ್, ನಾವು ಎವಿಡೆನ್ಸ್ ಕೊಡೋದು, ಸಬ್ಮಿಟ್ ಮಾಡೋದು, ಅದೆಲ್ಲ ಆಗ್ತಾ ಇದೆ. I truly hope that ನನಗೆ ಜಸ್ಟಿಸ್ ಸಿಗತ್ತೆ ಅಂಡ್ ಈ ತರ ಇನ್ ಯಾರಿಗೂ ಆಗ್ಬಾರ್ದು ಅಂತ I just hope. ನಾನು ಅಕಸ್ಮಾತ್ as a star that I am, ನಾನು ಹೊಸಬ್ರು ಪ್ರಾಜೆಕ್ಟು ಯಾರು ಮಾಡ್ತಾರೆ ಹೇಳಿ ನೀವೇ? ನಾನು ಅವ್ರಿಗೆ ಸಪೋರ್ಟ್ ಮಾಡಿದ್ದೀನಿ, ನಾನು ಫ್ರೀ ಆಫ್ ಕಾಸ್ಟ್ ಅವ್ರ ಸಿನಿಮಾ ಮಾಡಿದ್ದೀನಿ and I have not asked for any money. In fact ನಾನು ಅವ್ರಿಗೆ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀನಿ ಸೆಟ್ಟಲ್ಲಿ, ಅವ್ರು ಕೂಡ ನಾನು ಚೆನ್ನಾಗಿ ನೋಡ್ಕೊಂಡ್ರು. ಬಟ್ ಅವ್ರು ಹೇಳಿದ್ದೇ ಬೇರೆ, ಅವ್ರು ಮಾಡಿದ್ದೇ ಬೇರೆ and that is very disappointing. ಒಂದು ಅಗ್ರಿಮೆಂಟ್ ಇದ್ಮೇಲೆ ನೀವು ಅದನ್ನ ಕಮಿಟ್ ಮಾಡ್ಕೋಬೇಕು. ಅದೇ ಬೇರೆ ಹೀರೋರ್ಗೆ ಯಾರಾದ್ರೂ ಮಾಡ್ತಾ ಇದ್ರಾ? ನೀವೇ ಯೋಚನೆ ಮಾಡಿ, ಅದು ತಪ್ಪಲ್ವಾ? It's not okay. And ಅಲ್ಲಿ ಅಗ್ರಿಮೆಂಟ್ ಅಲ್ಲಿ ಬರ್ದಿದೆ ಕೂಡ ಕ್ಯಾಮಿಯೋ ಅಂತ ಹಾಕ್ಬೇಕಂತ. ನೀವೆಲ್ಲರೂ ಸಿನಿಮಾ ನೋಡಿರ್ತೀರೋ ಇಲ್ವೋ ನಂಗೆ ಗೊತ್ತಿಲ್ಲ, ಅದ್ರಲ್ಲಿ ಕ್ಯಾಮಿಯೋ ಅಂತ ಹಾಕಿದಾರಾ? ಹಾಕಿಲ್ಲ. ಎಲ್ಲಾ ಕಡೆ ನಂದೇ ಪೋಸ್ಟರ್ ಹಾಕಿದ್ರು, like as if I am the hero in the film. ಅದು ತಪ್ಪಲ್ವಾ? ನಾನು ಬೇರೆ ಸಿನಿಮಾ ಮಾಡ್ಬೇಕಾದ್ರೆ that producer, that film is going to be my comeback, this is not going to be my comeback. So ನನಗೆ ಆಕ್ಚುಲಿ ತೀರಾ ಮೋಸ ಆಗಿದೆ. ಬಟ್ ನಾನು ಆ ಟೈಮಲ್ಲಿ ನಾನು ಏನು ಹೇಳಕ್ ಬರ್ಲಿಲ್ಲ. ಸೊ ಹಾಗಾಗಿ ಎಲ್ಲರೂ ಅನ್ಕೊಂಡ್ರು ದಟ್ ಓ ಅವರೇ ಇದು ಮಾಡಿದ್ರು ಅಂತ. ನನ್ನ ಬಗ್ಗೆ ಆದಷ್ಟು they made a lot of memes and press conference ಕೂಡ ಮಾಡಿದ್ರು, ಒಂದು ಹಾಡು ಕೂಡ ಹಾಡಿದ್ರು. And I that just shows that male chauvinism that exists in the industry. I think that is absolutely wrong. ಅದಕ್ಕೋಸ್ಕರ ನಾನು ಸುಮ್ಮನೆ ಕೂತ್ಕೊಳ್ಳಲ್ಲ. I will fight till my last breath. I will fight.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.